ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಇದುವರೆಗೂ ನಮ್ಮ ಎಪಿಸೋಡ್ನಲ್ಲಿ ಅನೇಕ ವಚನಗಳ ಬಗ್ಗೆ ಆ ವ್ಯಾಖ್ಯಾನಗಳನ್ನು ಕೊಡ್ತಾ ನಾನು ಒಂದಷ್ಟು ವಿವರಣೆಗಳನ್ನು ಕೊಟ್ಟಿದ್ದೆ. ಈಗ ವಚನಗಳಲ್ಲಿ ಮತ್ತೊಂದು ಒಳಪ್ರಕಾರಗಳಾದ ಬೆಡಗಿನ ವಚನಗಳು ಅಂದ್ರೇನು ಅನ್ನೋದ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ. ಕೊನೆಯವರೆಗೂ ಕೂಡ ಈ ಎಪಿಸೋಡನ್ನು ತಪ್ಪದೆ ನೋಡಿ. ಬೆಡಗಿನ ವಚನಗಳು ಅಂತ ಹೇಳಿದ್ರೆ ಮೊದಲ ಓದಿಗೆ ನಿಲುಕದ, ಮೇಲ್ನೋಟದಲ್ಲಿ ಒಂದು ಅರ್ಥ ಮತ್ತು ಅಂತರಾಳದಲ್ಲಿ ಮತ್ತೊಂದು ಅರ್ಥಗಳನ್ನು ತುಂಬಿಕೊಡ್ತಕ್ಕಂತಹ ವಚನಗಳನ್ನು ನಾವು ಬೆಡಗಿನ ವಚನಗಳು ಅಂತ ಕರಿತೀವಿ. ಅಂದರೆ ಕೆಲವು ಅನುಭಾವ ಶರಣರು, ಉದಾಹರಣೆಗೆ ಅಲ್ಲಮಪ್ರಭುಗಳು, Akkamahadevi ಯಂತಹ ಅನುಭವವನ್ನು ಮೀರಿದ, ಅನುಭಾವ ಸ್ಥಿತಿಗೆ ತಲುಪಿದ, ಆಧ್ಯಾತ್ಮದ ಆಳಕ್ಕಿಳಿದು ತಮ್ಮ ವಚನಗಳಲ್ಲಿ ನಿಗೂಢ ಅರ್ಥವನ್ನು ಇಟ್ಟು ರಚಿಸೋದ್ರಿಂದ ಸಾಮಾನ್ಯ ಓದುಗ ಇದನ್ನು ಅರ್ಥೈಸುವುದು ಕಷ್ಟ ಆಗ್ತದೆ. ಆದ್ರಿಂದ ಸಾಮಾನ್ಯವಾಗಿ ಈ ಬೆಡಗಿನ ವಚನ ಅಂತ ಹೇಳಿದ್ರೆ ಅದೊಂದು ಶಬ್ದ ರೂಪವನ್ನು ಕಟ್ಟಿಕೊಡ್ತದೆ. ಬೆಡಗಿನ ವಚನಗಳಲ್ಲಿ ಬಳಸುವ ಭಾಷೆಯನ್ನು ಸಂಧ್ಯಾ ಭಾಷಾ ಅಂತ ಕರೀತಾರೆ. ಅಂದರೆ ಇದು ಯಾವುದೇ ಒಂದು ನಿರ್ದಿಷ್ಟ ಭಾಷೆ ಹೆಸರಲ್ಲ, ಬದಲಾಗಿ ಯಾವುದೇ ಒಂದು ಭಾಷೆಯಲ್ಲಿ ಹೇಳಬಹುದಾದ ಸಂಕೇತಗಳ ವ್ಯವಸ್ಥೆ. ಮೇಲ್ನೋಟದಲ್ಲಿ ಒಂದು ಅರ್ಥವನ್ನ, ಅಂತರಂಗದಲ್ಲಿ ಮತ್ತೊಂದು ಪಾರಮಾರ್ಥಿಕ ಅರ್ಥವನ್ನ ಸ್ಫುರಿಸುವ ಶಕ್ತಿ ಈ ರೀತಿಯ ಬೆಡಗಿನ ವಚನಗಳಿಗೆ ಇರುತ್ತೆ. ಬೆಡಗು ಅಂತ ಹೇಳಿದ್ರೆ ಸೌಂದರ್ಯ, ಆಕರ್ಷಣೆ, ಜಾಣತನ, ಶೈಲಿ ಮುಂತಾದ ಅರ್ಥಗಳನ್ನು ನಾವು ಹೇಳ್ಬೋದು. ನಮ್ಮಲ್ಲಿ ಅನೇಕ ಶಿವಶರಣರು ಒಗಟುಗಳ ರೀತಿ ಸಮಸ್ಯಾತ್ಮಕವಾಗಿ ರಚಿಸ್ತಕ್ಕಂತಹ ವಚನಗಳಿಗೆ ಸಹಜವಾಗಿ ಬೆಡಗಿನ ವಚನಗಳು ಅಂತ ಕರೀತಾರೆ. ಇದರಲ್ಲಿ ಅಲ್ಲಮಪ್ರಭುಗಳು, ಚೆನ್ನಬಸವಣ್ಣ, ಮೋಳಿಗೆ ಮಾರಯ್ಯ, ಕೋಲ ಶಾಂತಯ್ಯ, ಅರಿವಿನ ಮಾರಿತಂದೆ ಮತ್ತು Akkamahadevi, ಕದಿರೆ ರೆಮ್ಮೆವ್ವ ಮುಂತಾದ ಇತರ ಶರಣರು ಈ ರೀತಿಯ ಬೆಡಗಿನ ವಚನಗಳನ್ನು ರಚಿಸಿರೋದನ್ನು ನಾವು ಕಾಣ್ಬೋದು. ಬನ್ನಿ, ನಾವು ಮೊದಲು ಅಲ್ಲಮಪ್ರಭುಗಳ ಒಂದು ಬೆಡಗಿನ ವಚನವನ್ನೇ ನೋಡ್ಕೊಂಡು ಬರೋಣ. ಐದು ಸರ್ಪಂಗಳಿಗೆ ತನು ಒಂದು ದಂತವೆರಡು, ಸರ್ಪ ಕಡಿದು ಸತ್ತ ಹೆಣನು ಸುಳಿದಾಡುವುದ ಕಂಡೆ. ಈ ನಿತ್ಯವ ನರಿಯದ ಠಾವಿನಲ್ಲಿ ಭಕ್ತಿ ಎಲ್ಲಿಯದೋ Guheshwara. ಮೇಲ್ನೋಟದಲ್ಲಿ ಇದು ನಮ್ಗೆ ಯಾರಿಗೂ ಅರ್ಥ ಆಗಲ್ಲ. ಐದು ಸರ್ಪ, ಒಂದು ತನು, ದಂತ ಎರಡು, ಸರ್ಪ ಕಡಿದು ಸತ್ತ ಹೆಣ ಸುಳಿದಾಡುವುದ ಕಂಡೆ, ಏನೇನೋ ಹೇಳ್ಬಿಟ್ಟಿದ್ದಾರೆ. ಏನಿದು ವಚನ? ಈ ವಚನದ ವ್ಯಂಗ್ಯಾರ್ಥ ಮತ್ತು ಗೂಢಾರ್ಥವನ್ನ ನೋಡ್ಕೊಂಬರೋಣ ಬನ್ನಿ.
ಈ ತನುವಿಗೆ ಅಂದರೆ ಈ ಶರೀರಕ್ಕೆ 5 ಘಟಸರ್ಪಗಳು ಸುತ್ತಕೊಂಡಿದೆ. ಸಾಮಾನ್ಯವಾಗಿ ಒಂದು ಸರ್ಪ ಸುತ್ತಕೊಂಡು ಕಚ್ಚಿದ್ರೆ ಮನುಷ್ಯ ಬದುಕೋದಿಲ್ಲ. ಈ ಶರೀರಕ್ಕೆ 5 ಸರ್ಪಗಳು ಸುತ್ತಕೊಂಡಿದೆ. ಏನದು ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂತಹ ಪಂಚೇಂದ್ರಿಯಗಳು, ಶಬ್ದ, ರೂಪ, ರಸ, ಗಂಧ ಮತ್ತು ಸ್ಪರ್ಶ. ಅಂದರೆ ಕಿವಿ, ಕಣ್ಣು, ನಾಲಿಗೆ, ಮೂಗು ಮತ್ತು ಚರ್ಮ. ಈ 5 ಪಂಚೇಂದ್ರಿಯಗಳೇ ನಮ್ಮಲ್ಲಿರ್ತಕ್ಕಂಥ 5 ಘಟಸರ್ಪಗಳು. ಇವು ಏನ್ ಮಾಡಿದೆ ಅಂತ ಹೇಳಿದ್ರೆ ಮನುಷ್ಯನನ್ನ ಪ್ರಾಪಂಚಿಕ ವ್ಯವಹಾರಗಳಲ್ಲಿ ಮುಳುಗಿಸ್ಬಿಟ್ಟು ಅದರಲ್ಲೇ ಮುಳುಗಿ ಬೇರೆ ಇನ್ಯಾವ ಆಲೋಚನೆಯನ್ನ ಮಾಡದಂತೆಯೇ ನಮ್ಮನ್ನ ಕಟ್ಟು ಹಾಕಿದೆ, ನಮ್ಮನ್ನ ಹಿಡಿದು ಇಟ್ಕೊಂಡಿದೆ ಅಂತ ಹೇಳ್ಬೋದು. ಮತ್ತೆ ನಮ್ಮನ್ನ ಆಡಿಸ್ಲಿಕ್ಕೆ 2 ದಂತಗಳು ಅಂತ ಹೇಳ್ತಾರೆ. ದಂತಗಳು ಅಂದ್ರೆ ಚೂಪಾದ ವಸ್ತು, ಅಂದ್ರೆ ನಮ್ಮನ್ನ ಚುಚ್ಚಿ ನಮ್ಮನ್ನ ಉದ್ರೇಕಗೊಳಿಸುವಂತಹವು. ಯಾವುದವು ಎರಡು ಅಂತ ಹೇಳಿದ್ರೆ ಚಿತ್ತ ಮತ್ತು ಮನ. ಮೊದಲು ಮನಸ್ಸು ಮಂಗನಂತೆ ಹರಿಯ ಬಿಟ್ಟಾಗ ಚಿತ್ತ ಏನು ಮಾಡುತ್ತೆ ಅಂತ ಹೇಳಿದ್ರೆ ಅದನ್ನ ಹಿಡಿದು ವಿಷಯಗಳಲ್ಲಿ ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳಲ್ಲಿ ಮುಳುಗಿಸಿ ಮನುಷ್ಯನನ್ನ ಅದರಿಂದ ಹೊರಗಡೆ ಬಾರದ ಹಾಗೆ ಮಾಡುತ್ತೆ. ಹಾಗಾಗಿ ಈ 5 ಸರ್ಪಗಳು ಅಂದ್ರೆ ನಮ್ಮ ಪಂಚೇಂದ್ರಿಯಗಳು ಮಾನವನ ಜೀವಿತದ ಧ್ಯೇಯೋದ್ದೇಶ ಮತ್ತು ಸಾರ್ಥಕ ಬದುಕಿನತ್ತ ಹೋಗಗೊಡದೇನೆ ನಮ್ಮನ್ನ ಬದುಕಿಯೂ ಬದುಕದಂತೆ. ಅಂದ್ರೆ ನಮ್ಮ ಕಣ್ಮುಂದೆ ಕೆಲವರು ಓಡಾಡ್ತಾರೆ ನೋಡಿ, ಅವ್ರು ಉಸಿರಾಡ್ತಾ ಇರ್ತಾರೆ, ಸತ್ತಂತೆ ಬದುಕ್ತಾ ಇರ್ತಾರೆ. ಹಾಗೆ ಅವರ ಬದುಕನ್ನ ಹಿಂಡಿ ಹಿಪ್ಪೆ ಮಾಡಾಕತ್ತೆ. ಹಾಗಾಗಿ ಶಿವನ ಚಿಂತೆ, ಶಿವನ ಧ್ಯಾನ ಇಲ್ಲದಂತಹ ಮನುಷ್ಯನ ಜೀವನ ಮತ್ತು ಪಾರಮಾರ್ಥಿಕ ಸವಿಯನ್ನು ಅರಿಯದ ಮನುಜ ಬದುಕಿದ್ರೆಷ್ಟು ಸತ್ರೆಷ್ಟು, ಅವನು ಅತ್ತಲಿತ್ತ ಸುಳಿದಾಡುತ್ತಿರುವ ಹೆಣ ಇದ್ದಂತೆ ಅಂತ ಅಲ್ಲಮಪ್ರಭುಗಳು ಹೇಳ್ತಾರೆ. ಅಂದ್ರೆ ಅಂಥವರನ್ನ ಉಸಿರಾಡುವ ಹೆಣ ಅಂತ ಕರೆದಿದ್ದಾರೆ. ಇಂತಹ ಅಧೋಗತಿಯಲ್ಲಿ ಸಾಗ್ತಾ ಇರ್ತಕ್ಕಂತಹ ಮನುಷ್ಯರಲ್ಲಿ ಇನ್ನೆಲ್ಲಿಯ ಭಕ್ತಿ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ Guheshwara ಎನ್ನುವ ಮಾತನ್ನ ಅತ್ಯಂತ ವಿಡಂಬನಾತ್ಮಕವಾಗಿ ನುಡಿದಿದ್ದಾರೆ ನಮ್ಮ ವೈರಾಗ್ಯ ನಿಧಿ ಅಲ್ಲಮಪ್ರಭುಗಳು. ಹಾಗಾಗಿ ಈ ವಚನದ ಕೊನೆಯ 2 ಸಾಲುಗಳಲ್ಲಿ ಅವರು ಸ್ಪಷ್ಟೀಕರಣ ಕೊಡ್ತಾರೆ. ಈ ನಿತ್ಯವನು ಅರಿಯದ ಠಾವಿನಲ್ಲಿ ಭಕ್ತಿ ಎಲ್ಲಿಯದೋ Guheshwara ಅಂತ ಹೇಳಿ. ಎಂತಹ ಅದ್ಭುತವಾದ ವಚನ. ಮೇಲ್ನೋಟದಲ್ಲಿ ಒಂದು ಅರ್ಥವನ್ನ ಹಾಗೂ ಒಳಾಂತರಂಗದಲ್ಲಿ ಮತ್ತೊಂದು ಅರ್ಥವನ್ನ ಸ್ಫುರಿಸುವ ಈ ರೀತಿಯ ವಚನಗಳನ್ನ ಬೆಡಗಿನ ವಚನಗಳು ಅಂತ ಕರೀತಾರೆ. ಮತ್ತೊಂದು ಬೆಡಗಿನ ವಚನಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.